ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹಿಮವತೆ ಉತ್ತರ ಪಶ್ಚಿಮ ಸುರತಾಂ ಸಾರ್ವಕ್ಷಣೆ ತತ್ಸಂ ಸ್ಮರಣ ಸಹತೆ.
ಮೂರ್ ನಾಲ್ಕು ಕಲ್ಯಾಣ್ ಸಿಂಗ್ ಒಂದ್ ಮಾಡ್ರಿ.
ವೈಯಕ್ತಿಕ ಕಾರಣಗಳಿಂದ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗಿರೋದು. ಯಾಕಂತಂದ್ರೆ ಸುಮಾರು 7 ಗಂಟೆ 7:30 ಗಂಟೆಗೆ ಮಾಡಬೇಕಾಗಿತ್ತು. ಏನೋ ಅನಾನುಕೂಲವಾಗಿ ನಾವು ಹೀಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ MAHARANAPRATAP ಸಿಂಗ್ ಪತ್ತಿನ ಸಹಕಾರಿ ಬ್ಯಾಂಕಿನ ನೂತನ ಅಧ್ಯಕ್ಷರಾದ ಅಜಿತ್ ಸಿಂಗ್ ಹಜೇರಿ ಅವರು ಕೂಡ ಇದ್ದಾರೆ. ಆಮೇಲೆ ರಜಪೂತ್ ಸಮಾಜದ ಅಧ್ಯಕ್ಷರಾದ ಶ್ರೀ ಪರಶುರಾಮ್ ಸಿಂಗ್ ರಜಪೂತ್ ಅವರ ಅನುಪಸ್ಥಿತಿಯಲ್ಲಿ, ಯಾಕಂದ್ರೆ ಅವರೆಲ್ಲ ಒಂದು ಹೊರಗಡೆ ಯಾವುದೇ ಒಂದು ಕೆಲಸದ ನಿಮಿತ್ತ ಹೋಗಿರೋದ್ರಿಂದ ಉಪಾಧ್ಯಕ್ಷರಾದ ಸಿದ್ದು ಸಿಂಗ್ ಮತ್ತು ಉಪಾಧ್ಯಕ್ಷರಾದ ದತ್ತು ಸಿಂಗ್ ಹಾಗೂ ಕಲ್ಯಾಣ್ ಸಿಂಗ್ ಹಜೇರಿ ಅವರು ಹಾಗೂ ಬ್ಯಾಂಕಿನವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದ ಶ್ರೀ ರಮೇಶ್ ಹಜೇರಿ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲು ಎಲ್ಲರೂ ಕಾರಣೀಭೂತರಾಗಿದ್ದಾರೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಏನೇ ಇದ್ರೂ ಕೂಡ ವೀರ MAHARANAPRATAP ಸಿಂಹರವರ ಇವತ್ತಿನ ಈ ಪುಣ್ಯತಿಥಿ ಕಾರ್ಯಕ್ರಮ ಪ್ರತಿಯೊಬ್ಬರು ಮನೆ ಮನೆಗಳಲ್ಲಿ ಆಚರಿಸಬೇಕಂತ ಹೇಳಿ ನಮ್ಮ ಈ ರಜಪೂತ್ ಸಮಾಜದ ಕಮಿಟಿಯಿಂದ, ರಜಪೂತ್ ಸಮಾಜದ ಹಿರಿಯರಿಂದ ಪ್ರತಿಯೊಬ್ಬರಿಗೂ ಕರೆ ನೀಡಿ ಪ್ರತಿಯೊಬ್ಬರು ಕೂಡ ತಮ್ಮ ಮನೆ ಮನೆಗಳಲ್ಲಿ ಇವತ್ತು ಈ ಪುಣ್ಯ ಸ್ಮರಣೆ ಆಚರಿಸಬೇಕೆಂಬುದು ನಮ್ಮ ಸಮಾಜದ ವತಿಯಿಂದ ತಮ್ಮಲ್ಲಿ ವಿನಂತಿಸುತ್ತೇವೆ.
129ರ ಪುಣ್ಯತಿಥಿಗೆ ನಾವೆಲ್ಲರೂ ಸೇರಿದ್ದೇವೆ. ಈಗಾಗಲೇ ಪುಣ್ಯತಿಥಿಯ ಅಂಗವಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದೆವು. ಈಗ ನಮ್ಮ MAHARANAPRATAP ಸಿಂಹರ ಅಳವಡಿಸಿದ ಅವರ ತತ್ವಗಳನ್ನು ನಾವೆಲ್ಲರೂ ಮನನ ಮಾಡಿಕೊಂಡು ಆ ದಾರಿಯಲ್ಲಿ ನಡೆದರೆ ನಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗಾಗಲೇ MAHARANAPRATAP ಸಿಂಗ್ ಅವರು 57 ವರ್ಷ ಬದುಕಿದರೂ ಕೂಡ ನಮ್ಮ ಮೇವಾಡ ರಾಜ್ಯವನ್ನು ಅವರು ಎಂದು ಕನಿಷ್ಠ ಸಾಯುವವರೆಗೂ ಕೂಡ ಮೇವಾಡವನ್ನು ಬಿಟ್ಟು ಕೊಡಲಿಲ್ಲ. ಈಗ ಹಲವಾರು ರಾಜ್ಯಗಳನ್ನು ಅವರು ವಶಪಡಿಸಿಕೊಂಡಿದ್ದಾರೆ. ಇದಲ್ಲದೆ ಅವರು ಯಾವತ್ತೂ ಯುದ್ಧದ ಇದು ಹೋಗಬೇಕಾದ್ರೆ ಕನಿಷ್ಠ ಒಂದು 7 ಫೂಟ 7.5 ಫೂಟ ಎತ್ತರ ಇದ್ದರು. ಮತ್ತು ಅದು ಅಲ್ಲದೆ ಬರ್ಚಿ ಅದು ಎಲ್ಲ ಕೂಡಿ ಅದೊಂದು 225 kg ಇದು ಇತ್ತು. ಅದು ಅಲ್ಲದೆ ಒಂದು ವೇರ್ ಹೌಸ್ ಅಂತ ಹೇಳಿ ಏನೋ ಕೋಟ್ ಹಾಕೋತಿರ್ತಾರಲ್ಲ, ಅದು ಕೂಡ ಒಂದು 82 kg ಇತ್ತು. ಈಗ ರಜಪೂತರ ಇತಿಹಾಸ ಸ್ವಾಭಿಮಾನನ ನಾವೆಲ್ಲರೂ ಕಾಪಾಡಿಕೊಂಡು ಬರೋಣ ಅಂತ ಹೇಳಿ.
ತಮ್ಮ ಹೆಸರು ಸರ್?
ರಮೇಶ್ ಸಿಂಗ್ ಹಜೇರಿ.
ಏ ಬರ್ತದ.
ಲಾಗ ಹೊಡೆದ.
ಡೌನ್ ಆಗ್ತದ ರೀ.
ಹಾಂ ರೀ, ನಂದು ಫೋಟೋ ಬರ್ತಾರೆ ವಿಡಿಯೋ.
ಆಗೈತಿ. ಬರ್ರಿ.
ಹೋರಿ ಸರ್.
करो एक चार पाच जने करो.
ಸರ್.
ಹಾಂ.
ಬರ್ರಿ ದತ್ತು.
ಹಾಂ.
ಹೋರಿ ನೀವು ಕಲ್ಯಾಣ ಸಿಂಗ್ ಹಚ್ಚ. ಆ ಪ್ರತಾಪ್ ಅವರು ಬರ್ರಿ, ಹಚ್ಚ ಬರ್ರಿ.
ಅವನ್ ಕಾಣ ಪಾಪ ಇದು ಕಾಣಂಗಿಲ್ಲ.
ನಿಮ್ಮ ಇವ್ರು ಕಳಿಸ್ರಿ ಮಗ.
ನಿಂದರ್.
न्यूज बनाओ सर है तो.
Yes sir, yes. कौन सा है?
ಸರ್ ಬರ್ರಿ. हाँ,
बनाएंगे जी और आने का चाहिए.
हाँ, ಬಿಲ್ ಮಾಡ್ಸತ್ತಲ್ಲ ಸರ್. ಸೂಪರ್ ಮಾರ್ಕೆಟ್ ಹೋಗಿ ಕಾಣಿಸ್ತದೆ.
ಇವತ್ತು ಬೆಂಗಳೂರು ರಜಪೂತ್ ಸಮಾಜದ ವತಿಯಿಂದ ಆರ್
ಬಾಲಾಜಿ ಸಿಂಗ್ ಅಂತ ಹೇಳಿ ಅಲ್ಲಿ ಭಾಳ ಮಂದಿ ಆರುಗಳು ಅದಾರ.
ಬಾಲಾಜಿ ಸಿಂಗ್ ಅವರು ಒಂದು ರಾಷ್ಟ್ರವೀರ MAHARANAPRATAP ಸಿಂಹರವರ ಕಿರುಪರಿಚಯದ ಒಂದು ಪುಸ್ತಕವನ್ನು ವಿತರಣೆ ಮಾಡಿದ್ದಾರೆ. ಅದು ಅಲ್ಲಿಂದ ಇಲ್ಲಿಯವರೆಗೂ ತಲುಪಿದೆ. ಪ್ರತಿಯೊಬ್ಬರು ಕೂಡ ಇದನ್ನ ತಗೊಂಡು ಅವರ ಆದರ್ಶಗಳನ್ನು ಪಾಲಿಸಬೇಕೆಂಬುದು ನಮ್ಮ ರಾಜ್ಯ ರಜಪೂತ್ ಸಮಾಜದಿಂದಲೂ ಕೂಡ ಇದು ಕರೆ ಬಂದದ. ಪ್ರತಿಯೊಬ್ಬರು ಕೂಡ ಈ ಕಿರು ಪುಸ್ತಕದ ನಂತರ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಕಟ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಇದನ್ನ ಮುಟ್ಟಿಸ್ಬೇಕನ್ನುವುದು ನಮ್ಮೆಲ್ಲರ ಅಪೇಕ್ಷೆಯಾಗಿದೆ.
ಇಲ್ಲಿ ಇನ್ನೊಬ್ಬ ಬುಕ್ಗಳು ಅದಾವ್ರಿ.